ಜನಜಾಗೃತಿ ಸಂಘದ ಅಧ್ಯಕ್ಷರಾದ ಬಸವರಾಜ್ ಕೊರವರ್ ಅವರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ರಕ್ತದಾನ ಶಿಬಿರವನ್ನ ಸಂಪಿಗೆ ನಗರದ ದೊಡ್ಡ ನಾಯಕನ ಕೊಪ್ಪದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಬಸವರಾಜ್ ಕೊರವರವರ ಅಭಿಮಾನಿಗಳು ರಕ್ತದಾನ ಮಾಡಿದರು. ಇನ್ನು ಈ ಸಂದರ್ಭದಲ್ಲಿ ಡಾಕ್ಟರ್ ಉಮೇಶ್ ಹಳ್ಳಿಕೇರೆ, ರಾಘವೇಂದ್ರ ಶೆಟ್ಟಿ, ನವೀನ್ ಪ್ಯಾಟಿ ಸೇರಿದಂತೆ ಮೊದಲಾದವರು ಉಪಸ್ಥಿತರಿದ್ದರು.
ಸಾಮಾನ್ಯ ಎಲ್ಲರಿಗೂ.
ಸಾಮಾಜಿಕ ಹೋರಾಟಗಾರರಾದ ಬಸವರಾಜ್ ಕೊರವರವರ ಧರ್ಮಪತ್ನಿ ಸುಮಂಗಲಾ ಬಸವರಾಜ್ ಕೊರವರ್ ಅವರು ಅಮ್ಮಿನಭಾವಿ ಗ್ರಾಮದ ಶ್ರೀ ಶಾಂತೇಶ್ವರ ಪ್ರೌಢಶಾಲೆ ಹಾಗೂ ಸರ್ಕಾರಿ ಮಾದರಿ ಗಂಡು ಮತ್ತು ಹೆಣ್ಣು ಮಕ್ಕಳ ಶಾಲೆಯ ಒಂದು ಸಾವಿರಕ್ಕೂ ಅಧಿಕ ಮಕ್ಕಳಿಗೆ ನೋಟ್ ಪುಸ್ತಕಗಳನ್ನು ಕೊಟ್ಟು ಹಾಗೂ ಸಿಹಿಯನ್ನ ಹಂಚಿ ಅರ್ಥಪೂರ್ಣವಾಗಿ ಜನ್ಮದಿನವನ್ನು ಆಚರಿಸಿದರು. ಈ ಸಂದರ್ಭದಲ್ಲಿ ಶಾಲೆ ಆಡಳಿತ ಮಂಡಳಿಯ ಸದಸ್ಯರು, ಶಿಕ್ಷಕರು ಮತ್ತು ಊರಿನ ಪ್ರಮುಖರು, ಜನಜಾಗೃತಿ ಸಂಘದ ಸದಸ್ಯರು ಉಪಸ್ಥಿತರಿದ್ದರು.
ಅವ್ರದ್ದು ಅವ್ರದ್ದೇ ಓ ಹಿಂಗ ಬಂದಾರಲ್ಲ, ಇಲ್ಲೊಂದು ಕೇಕ್ ಕಟ್ ಮಾಡಿದ್ವಿ.
ಏ ಬಾಲ್ ಸರಿ ಸರಿ ಸರ್, ನೀವು ಬಾಲ್ ಬರ್ರಿ. ಅಲ್ಲ ಬರ್ರಿ, ಅದು ಅದು ಒಂಟರ್ ಬ್ಲಡ್ ಅವ್ರು. ಅದು ಸ್ವೀಟ್, ಅದು ಕೇಕ್ ಅಲ್ಲ, ಅದು ಚಾಕ್ಲೇಟ್ ರೀ.
ತಿನ್ರಿ ಸರ್ ಅವರು.
ಸರಿ ತಿನ್ಸ ಸರ್, ಸರಿ. ನಮ್ಮ ಜನಜಾಗೃತಿ ಸಂಘದ ಅಧ್ಯಕ್ಷರಾದ ಬಸವರಾಜ್ ಎಚ್ ಕೊರವರಣ್ಣವರಿಗೆ ನಮ್ಮೆಲ್ಲರ ಸ್ನೇಹಿತರ ವತಿ- ವತಿಯಿಂದ ಹಾಗೂ ಅವರ ಅಭಿಮಾನಿಗಳ ಬಳಗದ ವತಿಯಿಂದ ಅವರಿಗೆ ಮೊದಲನೇದಾಗಿ ನಲವತ್ತೊಂಬತ್ತು ವರ್ಷದ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಕೋರುತ್ತಾ, ಈ ಒಂದು ಬ್ಲಡ್ ಕ್ಯಾಂಪ್ ಸತತ ನಾಲ್ಕೈದು ವರ್ಷದಿಂದ ಆಚರಣೆ ಮಾಡ್ಕೊಂತ ಬಂದ್ವಿ. ಇದೊಂದು ಎಲ್ಲ ಯುವಕರಿಗೆ ಇನ್ಸ್ಪೈರ್ ಆಗ್ಬೇಕು. ಯಾಕಂದರೆ ಈ ಬ್ಲಡ್ ಡೊನೇಟ್ ಮಾಡೋದು ನಾವು ಯಾವುದೋ ಸಂಸ್ಥೆಗಲ್ಲ, ಆ, ನಾವು ಮಾಡ್ತಾ ಇರೋದು ಕ್ಯಾನ್ಸರ್ ಹಾಸ್ಪಿಟಲ್ ಪೇಷಂಟ್ಸ್ಗೆ ಅಥವಾ ಗರ್ಭಿಣಿ ಹೆಣ್ಮಕ್ಳಿಗೆ ಅನುಕೂಲ ಆಗಲಿ ಅಂತ ಈ ಬ್ಲಡ್ ಕ್ಯಾಂಪ್ ನೇರ ಹಾಸ್ಪಿಟ್ಲ್ ಮುಟ್ಲ ಅನ್ನೋ ಉದ್ದೇಶದಿಂದ ನಾವೆಲ್ಲ ಇದು ಕ್ಯಾಂಪ್ ಅರೇಂಜ್ ಮಾಡಿ ಎವ್ರಿ ಇಯರ್ ಮಾಡ್ತಿರ್ತೀವಿ. ಹಂಗಾಗಿ ಇದೊಂದು ಎಲ್ಲ ಯುವಕರಿಗೆ ಇನ್ಸ್ಪೈರ್ ಆಗಲಿ, ಮುಂದಿನ ದಿನಮಾನ ದಿನಮಾನಗಳಲ್ಲಿ ಇಂಥ ಬ್ಲಡ್ ಕೊಡ್ತಕ್ಕಂಥ ಕಾರ್ಯಕ್ರಮಗಳು, ಈ ಸ್ಕೀಮ್ಗಳು ಜಾಸ್ತಿ ಆಗಿ ಎಲ್ಲ ಬಡ ಬಡ ಬಡಬಗ್ಗರಿಗೆ ಅನುಕೂಲ ಆಗ್ಬೇಕಂತ ಈ ಮೂಲಕ ತಮ್ಮಲ್ಲಿ ಕೇಳ್ಕೊಳ್ತಾ, ಆ, ವ- ಮತ್ತೆ ಒನ್ಸ್ ಅಗೇನ್ ಬಸವರಾಜ್ ಕೊರವರಣ್ಣವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಶ್ರೀ ಬಸವರಾಜ್ ಎಚ್ ಕೊರೂರವರ ಜನ್ಮದಿನವನ್ನು ಆ, ಜನಜಾಗೃತಿ ಸಂಘದ ಎಲ್ಲ ಸದಸ್ಯರು ಆ, ಅತಿ ಉತ್ಸಾಹದಿಂದ ಆಚರಿಸ್ತಾ ಇದ್ದಾರೆ. ಇದು ಸತತ ಆರನೇ ವರ್ಷ. ನೂರಾರು ಬಾಟಲ್ ರಕ್ತವನ್ನು ಕ್ಯಾನ್ಸರ್ ರೋಗಿಗಳಿಗಾಗಿ ಹಾಗೂ ಜಿಲ್ಲಾಸ್ಪತ್ರೆ ಡೆಲಿವರಿ ತಾಯಂದ್ರಿಗಾಗಿ ಹಾಗೂ ತುರ್ತು ಸಂದರ್ಭದಲ್ಲಿ ಬೇಕಾದವರಿಗೆ ಇವರು ಆಸ್ಪತ್ರೆಗೆ ಬಂದು ಕೊಡ್ತಾ ಇರ್ತಾರೆ. ಆದರೆ ಇವತ್ತು ಬಸವರಾಜ್ ಅವರ ಹುಟ್ಟುಹಬ್ಬ ದಿನ ಕೊಡ್ತಾ ಇರೋದು ವಿಶೇಷವಾಗಿದೆ. ಸೊ ಇದನ್ನು ಎಲ್ಲ ಸಂಘಟಕರು, ಅದರಲ್ಲಿ ರಾಘವೇಂದ್ರ ಶ್- ಶೆಟ್ರು, ನವೀನ್ ಪ್ಯಾಟಿಯವರು ಹಾಗೂ ಈ ಎಲ್ಲ ನನ್ನ ಸುರೇಶ್ ಅವರು ಎಲ್ಲರೂ ಆ, ಅತಿ ಉತ್ಸಾಹದಿಂದ ಸಂಘಟನೆ ಮಾಡಿ ಕೊಡ್ತಾ ಇದ್ದಾರೆ. ಆ, ಇವತ್ತು ನಾವು ಕ್ಯಾನ್ಸರ್ ಆಸ್ಪತ್ರೆ ವತಿಯಿಂದ, ರೆಡ್ ಕ್ರಾಸ್ ವತಿಯಿಂದ, ಜಿಲ್ಲಾ ಆಸ್ಪತ್ರೆ ವತಿಯಿಂದ ಬಸವರಾಜ್ ಎಚ್ ಕೊರೂರವರಿಗೆ ಆ, ಶುಭಾಶಯಗಳನ್ನು ಕೋರುತ್ತಾ, ಅವರಿಗೆ ಭಗವಂತ ಆರೋಗ್ಯ ಆ, ಹಾಗೂ ಇನ್ನೂ ಸಮಾಜದಲ್ಲಿ ನ್ಯಾಯ ಒದಗಿಸಲಿ ಒದಗಿಸಲು ಅವರಿಗೆ ಹೆಚ್ಚಿಗೆ ಶಕ್ತಿ ಕೊಡಲಿ ಅಂತ ಭಗವಂತನ ಬೇಡ್ಕೊಂಡು ಅವರಿಗೆ ಜನ್ಮದಿನ ಶುಭಾಶಯಗಳನ್ನು ಕೋರುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಆ, ಬಸವರಾಜ್ ಕೊರವರವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಸಲ್ಲಿಸ್ತೇನೆ. ಆ, ಇವತ್ತು ಏನು ವಿಶೇಷಪ್ಪ ಅಂತಂದ್ರೆ, ನಾವು ಬರ್ತಡೇ ಮಾತ್ ಮಾ- ಮಾಡ್ಕೋತೇವಿ. ಬಟ್ ಆ ಬರ್ತಡೇ ಮಾಡ್ಕೊಂಡ್ರೆ ನಮ್ಮ ಬರ್ತಡೇ ಸಾಕಷ್ಟು ಜನ ಯೂಸ್ ಮಾಡ್ತಾರೆ, ಅದು ಬಡವ್ರಿಗೆ ಉಪಯೋಗ ಆಗ್ಬೇಕು. ಅದು ಹೆಂಗಪ್ಪ ಅಂತಂದ್ರೆ, ರಕ್ತದಾನ ಶಿಬಿರ ಇಟ್ಕೊಂಡಾರ ಇವತ್ತು ಬಸವರಾಜ್ ಕೊರವರವರು. ರಕ್ತದಾನ ಶಿಬಿರ ಇಟ್ಕೊಂಡಾರ. ಈ ರಕ್ತದಾನದಿಂದ ಸಾಕಷ್ಟು ಆ, ಬಡವರಿಗೆ, ಆಮೇಲೆ ಅನಿಮಿಯಾ ಹೊಂದಿರತಕ್ಕಂಥ ರೋಗಿಗಳಿಗೆ ಹಾಗೂ ಗರ್ಭಿಣಿಯರಿಗೆ ಸಾಕಷ್ಟು ಲಾಭದಾಯಕವಾಗೈತಿ. ಯಾಕಂತಂದ್ರೆ ಈ ರಕ್ತದಾನ ಶಿಬಿರ ಇಟ್ಕೋದ್ರಿಂದ ಸಮಾಜಕ್ಕೆ ಭಾಳ ಒಳ್ಳೆಯ ಕೆಲಸ. ಅಂಥ ಒಂದು ಒಳ್ಳೆಯ ಕೆಲಸವನ್ನು ಇವತ್ತು ಬಸವರಾಜ್ ಕೊರವರವ್ರು ಮಾಡ್ಯಾರ. ಆ್ಯಕ್ಚುಲಿ ಅವ್ರು ಬಸವರಾಜ್ ಕೊರವರ ಈ ರಕ್ತದಾನ ಶಿಬಿರ ಅಷ್ಟೇ ಅಲ್ಲ, ಹಿಂಗೆ ಸಾಮಾಜಿಕ ಚಟುವಟಿಕೆಗಳಲ್ಲಿ ಭಾಗಿಯಾಗ್ತಾರೆ. ಆಮೇಲೆ ಎಲ್ಲಿ ಅನ್ಯಾಯ ನಡೀತೈತೆ ಅಲ್ಲಿ ಅಲ್ಲಿ ಅದನ್ನು ಬಂದು ಸರಿಪಡಿಸುವಂಥ ಕೆಲಸ ಮಾಡ್ತಾರೆ. ಬಸವರಾಜ್ ಕೊರವರವರು ಭಾಳ ಒಳ್ಳೆಯ ಒಂದು ಆ, ನಿಸ್ವಾರ್ಥ ಸೇವೆ ಮನುಷ್ಯ ನನಗೆ ನನಗೆ ಗೊತ್ತಿರೋ ಪ್ರಕಾರ. ಈಗ ಈಗ ಸಾ ಈಗ- ಈಗಾಗಲೇ ಒಂದು ಮೂರ್ನಾಲ್ಕು ವರ್ಷದಿಂದ ನಾನು ಅವರ ಈ ರಕ್ತದಾನ ಶಿಬಿರಕ್ಕೆ ನಾ ಭಾಗವಹಿಸೀನಿ. ಆ, ನಾನು ಸಹ ಇವತ್ತು ರಕ್ತದಾನ ಮಾಡ್ತೀನಿ. ಯಾಕಂತಂದ್ರೆ ನನ್ನ ಹೆಸರು ಮುತ್ತುರಾಜ್ ಅಡ್ಡುಣಿಗೆ ಅಂತ. ನಾನು ಇಲ್ಲಿವರೆಗೆ ಒಂದು ನಲವತ್ತ್ಮೂರು ಸಲ ಬ್ಲಡ್ ಕೊಟ್ಟೇನಿ. ಆಮೇಲೆ ನೀ- ಏಕಾಂಗಿಯಾಗಿ ನಿಸ್ವಾರ್ಥ ಸೇವೆ ಮಾಡಿ ಒಂದು ಒಂಬತ್ತು ಯೂನಿಟ್ ಕೊಡಿಸೀನಿ ನಾ ಬ್ಲಡ್. ನಂದೇ ಒಂದು ಆಪತ್ ಬಾಂಧವ ಸಂಸ್ಥೆ ಐತಿ. ಆಮ್ಯಾಗ ಏನಪ್ಪ ಅಂತಂದ್ರೆ, ಇವತ್ತು ಒಂದು ಮಗು ಸದೃಢವಾಗಿ ಆನಂದಪೂರ್ವಕವಾಗಿ ಬೆಳಿಬೇಕಾರೆ ತಾಯಿ ಹಾಲು ಭಾಳ ಅವಶ್ಯ ಐತಿ. ಅಂತ ಅಂಥದ್ದಿಂದಲೇ ಒಬ್ಬ ರೋಗಿ ಬದುಕುಳಿಯಲು ರಕ್ತವು ಅಷ್ಟೇ ಅವಶ್ಯ. ಹೀಗಾಗಿ ಆ, ತಾಯಿ ಸಾಕಷ್ಟು ರಕ್ತ ಹರಿಸಿ ನಮಗೆ ಜನ್ಮ ಕೊಟ್ಟಾಳ. ಬಟ್ ಆ ತಾಯಿ ಋಣ ತೀರ್ಬೇಕಂದ್ರೆ ನಾವೆಲ್ಲರೂ ರಕ್ತದಾನ ಮಾಡಬೇಕು. ಹೀಗಾಗಿ ನಾವು ಎಲ್ಲರೂ ಈಗಿನ ಯುವಕರು ಪೀಳಿಗೆ ಗುಟ್ಕಾ ಹಾಗೂ ಮದ್ಯಪಾನ ಇಂಥದಕ್ಕೆಲ್ಲ ದಾಸೀನರಾಗಬೇಡ್ರಿ, ರಕ್ತದಾನ ಮಾಡ್ರಿ. ನಿಮ್ಮ ರಕ್ತದಾನ ಮಾಡೋ ಮಾಡೋಕ್ಕಿಂತ ಮಾಡಿದ್ರೆ ನಿಮ್ಗೆ ಸಾಕಷ್ಟು ನಿಮ್ಮ ದೇಹಕ್ಕೆ ಬೆನಿಫಿಟ್ ಐತೆ ಅಂತ ಹೇಳಿ, ಇವತ್ತು ಈ ರಕ್ತದಾನ ಶಿಬಿರಕ್ಕೆ ಬಂದಂಥ ಈ ಎಲ್ಲ ಮಾಡಿದಂಥ ಎಲ್ಲ ನನ್ನ ವಿದ್ಯಾರ್ಥಿಗಳಿಗೆ ಹಾಗೂ ಉಮೇಶ್ ಡಾಕ್ಟ್ರಿಗೆ ನಾನು ತುಂಬ ವಂದನೆ ಸಲ್ಲಿಸ್ತೇನೆ.